ಹುದ್ದಾರ ಶಿಕ್ಷಣ ಸಂಸ್ಥೆಯಲ್ಲಿ ಪಠ್ಯದ ಜತೆಗೆ ನೈತಿಕತೆ ಪಾಠ ಹೇಳಿ ಕೊಡುತ್ತಿರುವುದು ಹೆಮ್ಮೆಯ ವಿಷಯ: ಮಾಜಿ ಶಾಸಕ ಡೊಂಗರಗಾಂವ. ಅಥಣಿ ತಾಲೂಕಿನ ಗ್ರಾಮೀಣ ಭಾಗದ ಮಸರಗುಪ್ಪಿ ರಸ್ತೆಯಲ್ಲಿ ಇರುವ ಹುದ್ದಾರ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಅದ್ದೂರಿಯಾಗಿ ಜರುಗಿದ್ದು, ಕಾರ್ಯಕ್ರಮವನ್ನು ಮಾಜಿ ಶಾಸಕ ಶಹಾಜಹಾನ ಡೊಂಗರಗಾಂವ, ಪರಮಪೂಜ್ಯರು ಹಾಗೂ ಗಣ್ಯರು ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಮಾಜಿ ಶಾಸಕ ಶಹಾಜಹಾನ್ ಡೊಂಗರಗಾಂವ್ ಅವರು ಮಾತನಾಡಿ, ವಿದ್ಯೆಯೇ ಬಾಳಿನ ಬೆಳಕು, ವಿದ್ಯಾ ಒಂದಿದ್ದರೆ ಏನೆಲ್ಲ ಸಾಧಿಸಬಹುದು. ಹುದ್ದಾರ್ ವಿದ್ಯಾಸಂಸ್ಥೆ 2018ರಲ್ಲಿ ಮೈಲಿಗಲ್ಲು ಹಾಕಿದ್ದು, ಇಷ್ಟು ಬೇಗ ಬೆಳೆಯುತ್ತೆ ಎಂದು ಬಯಸಿರಲಿಲ್ಲ. ಇದೆಲ್ಲ ನೋಡಿದರೆ ಗೊತ್ತಾಗುತ್ತೆ ಹುದ್ದಾರ್ ವಿದ್ಯಾಸಂಸ್ಥೆಯಲ್ಲಿ ಯಾವ ರೀತಿ ಬೋಧನೆ ಮಾಡುತ್ತಾರೆ ಎಂಬುದು. ಇಲ್ಲಿ ಪಠ್ಯದ ಜೊತೆಗೆ ನೈತಿಕತೆ ಪಾಠ ಕಲಿಸುವುದು ಮುಖ್ಯವಾದದ್ದು. ಏಕೆಂದರೆ ಈ ಮೊಬೈಲದಂತ ಯುಗದಲ್ಲಿ ಈಗಿನ ಮಕ್ಕಳಿಗೆ ವಿದ್ಯೆ ಜೊತೆಗೆ ಸಂಸ್ಕಾರವೂ ಅಷ್ಟೇ ಮುಖ್ಯವಾದದ್ದು. ವಿಜಯ್ ಹುದ್ದಾರ್ ಅವರು ಬಹುರೂಪಿ ಮುಕ್ಕುಳ್ಳವರು. ಶಾಲೆಯಲ್ಲಿ ಮಕ್ಕಳ ಪ್ರತಿಭೆಯನ್ನು ಪ್ರದರ್ಶಿಸಿ ಮಕ್ಕಳಲ್ಲಿ ಉತ್ಸಾಹ, ಮಕ್ಕಳಿಗೆ ಉನ್ನತ ಮಟ್ಟಕ್ಕೆ ಕರೆದೊಯ್ಯಬೇಕು, ಅವರಿಗೆ ಜಾಗತಿಕ ಪ್ರಾಯೋಗಿಕ ಮಟ್ಟಕ್ಕೆ ಒಯ್ಯಬೇಕು ಅನ್ನೋ ಗುರಿಯನ್ನ ಹಾಕಿದ್ದಾರೆ. ಮುರುಗೇಂದ್ರ ಶಿವಯೋಗಿಗಳ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರಲಿ. ಈ ಹುದ್ದಾರ ಶಿಕ್ಷಣ ಸಂಸ್ಥೆ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಹಾಗೂ ನಾವು ಕೂಡ ಯಾವತ್ತೂ ನಿಮ್ಮ ಜೊತೆಯಲ್ಲಿ ಇರುತ್ತೇವೆ ಎಂದು ತಿಳಿಸಿದರು.
ಅಂತಂದ್ರೆ ವಿದ್ಯೆ ಬಾಳಿನ ಬೆಳಕು. ವಿದ್ಯೆ ಇದ್ರೆ ಎಲ್ಲ ನಮಗೆ ಕಲೀಲಿಕ್ಕೆ ಸಾಧ್ಯದ. ನಾವು ಮಾಡುವಂಥ ಪ್ರತಿಯೊಂದು ಉದ್ಯೋಗ ಯಶಸ್ವಿಯಾಗಿ ಆಗಬೇಕಾದ್ರೆ ಅದನ್ನು ಅಭ್ಯಾಸ ಮಾಡಿ ನಾವು ಮಾಡಬೇಕಾಗ್ತದೆ. ಅದಕ್ಕಾಗಿ ವಿದ್ಯೆ ಬಾಳಿನ ಬೆಳಕು ಅಂತಾರೆ. ವಿದ್ಯೆ ಕಲಿಯುವುದು ಎಲ್ಲಪ್ಪ ಅಂತಾರೆ? ವಿದ್ಯಾಸಂಸ್ಥೆಯಲ್ಲಿ. ವಿದ್ಯಾಸಂಸ್ಥೆಯಲ್ಲಿ ವಿದ್ಯೆ ಕಲಿಬೇಕು. ಈಗ ವರದಿ ವಾಚನೆಯನ್ನು ಒಂದು ವಾರ್ಷಿಕ ವರದಿ ಓದಿದ್ರು, ಅದನ್ನ ನಮಗೆ ಬಹಳ ಸಂತೋಷ ಆಯ್ತು. ಯಾಕಂತಂದ್ರೆ ಹುದ್ದಾರ ವಿದ್ಯಾಸಂಸ್ಥೆ ಪ್ರಾರಂಭ ಆಗಿದ್ದು ಬುದ್ಧಿಜಿಯವರು ಹೇಳಿದ್ರಲ್ಲ, ಒಂದು ಸಣ್ಣ ಪ್ರಮಾಣದಲ್ಲಿ ಆಗಿತ್ತು. 2018ರಲ್ಲಿ ಒಂದು ಒಳ್ಳೆಯ ಮೈಲುಗಲ್ಲು ಅಂದ್ರೆ ಆಂಗ್ಲ ಮಾಧ್ಯಮದ ಒಂದು ಶಾಲೆಯನ್ನು ಅವರು ಪ್ರಾರಂಭ ಮಾಡಿದರು. ಈಗ ಹೇಳಿದ್ರಲ್ಲ, 200 ವಿದ್ಯಾರ್ಥಿಗಿಂತ ಜಾಸ್ತಿ ವಿದ್ಯಾರ್ಥಿಗಳು ಇವತ್ತಿಗೆ ಆಂಗ್ಲ ಮಾಧ್ಯಮದಲ್ಲಿ ಅದಾರ. 350, 300. ಅವರು ಹುದ್ದಾರ್ ಸರ್ ಅಂತಂದ್ರ ಬಹುಮುಖ ಪ್ರತಿಭೆ ಉಳ್ಳಂಥವ್ರು. ಅವರು ಒಳ್ಳೆಯ ವಾಗ್ಮಿಗಳು, ಒಳ್ಳೆಯ ಆಂಕರ್ ಅಂದ್ರೆ ಕಾರ್ಯಕ್ರಮ ನಿರೂಪಣೆ ಮಾಡುವಂಥವ್ರು. ಅವರು ಒಳ್ಳೆಯ ಸಂಗೀತಕಾರರು, ಒಳ್ಳೆಯ ಕಲಾಕಾರರು, ಹಾಸ್ಯಗಾರರು. ಎಲ್ಲಕ್ಕಿಂತ ಮಿಗಿಲಾಗಿ ಬಹಳ ಒಂದು ವಿದ್ಯಾಸಂಸ್ಥೆಯಲ್ಲಿ ಮಕ್ಕಳ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ ಮಕ್ಕಳಿಗೆ ಉನ್ನತ ಮಟ್ಟಕ್ಕೆ ಒಯ್ಬೇಕು, ಜಗತ್ತಿನ ಜಾಗತಿಕ ಮಟ್ಟದಲ್ಲಿ ಒಯ್ಬೇಕು ಅನ್ನುವಂಥವರನ್ನು ಗುರಿ ಹಾಕಿದಾರೆ. ಆ ಗುರಿಯನ್ನು ಮುರುಗೇಂದ್ರ ಶಿವಯೋಗಿಗಳ ಆಶೀರ್ವಾದದಿಂದ ಆ ಗುರಿಯನ್ನು ಅವರು ಮುಟ್ಲಿ. ವಿಶೇಷ.
ನಂತರ ಶೆಟ್ಟರ್ ಮಠದ ಪರಮ ಪೂಜ್ಯ ಮರುಳಸಿದ್ದ ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು. ಈ ವೇಳೆ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ವಿಜಯ ಹುದ್ದಾರ, ಶ್ರೀಮತಿ ಪೂರ್ಣಿಮಾ ಹುದ್ದಾರ, ಪುರಸಭೆ ಅಧ್ಯಕ್ಷೆ ಶಿವಲೀಲಾ ಬುಟಾಳಿ, ಉದ್ಯಮಿ ರವಿ ಪೂಜಾರಿ, ರಾವಸಾಬ್ ಐಹೊಳೆ ಸೇರಿದಂತೆ ಹಲವರು ಮುಖಂಡರು, ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು.